Hello all, welcome back to Shreem Tarot. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಮ ಪರ್ಸನ್, ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ನೋಡಿ, ಆ ಒಂದು ಪರ್ಸನ್ ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾ ಇದ್ದಾರೆ, ಏನು ಥಿಂಕ್ ಮಾಡ್ತಿದ್ದಾರೆ ಅಂತ ನೋಡೋಣ. ಈ ವಿಡಿಯೋನ ಯಾರೆಲ್ಲ ನೋಡ್ಬೋದು ಅಂದರೆ ಮ್ಯಾರಿಡ್, ಅನ್ಮ್ಯಾರಿಡ್, ಕಮಿಟ್ಮೆಂಟಲ್ಲಿರೋರು ಅಥವಾ breakup ಆಗಿ ಸಪ್ರೇಷನಲ್ಲಿರೋರು ಕೂಡ ನೋಡ್ಬೋದು. ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಿದ್ದಾರೆ, ಏನು ಫೀಲ್ ಮಾಡ್ತಾ ಇದ್ದಾರೆ, ಕರೆಂಟ್ ಎನರ್ಜೀಸ್ ಏನು ಅಂತ ನೋಡೋಣ. ಓಕೆ, ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ನೀವು ನನ್ನ WhatsApp ನಂಬರ್ನ ನಾನು ಸ್ಕ್ರೀನ್ ಮೇಲ್ಗಡೆ ಕೊಟ್ಟಿರ್ತೀನಿ, ಅಲ್ಲಿ ನೀವು WhatsApp ಮಾಡಿ ನಿಮ್ಮ ರೀಡಿಂಗ್ನ ನೀವು ಬುಕ್ ಮಾಡ್ಕೋಬೋದು. ರೀಡಿಂಗ್ ಪೇಯ್ಡ್ ಆಗಿರುತ್ತೆ, ಫ್ರೀ ಇರೋದಿಲ್ಲ. ಓಕೆ, ನಿಮ್ಮ ಪರ್ಸನ್ ಬಗ್ಗೆ ಥಿಂಕ್ ಮಾಡ್ತಾಯಿರಿ, ನಿಮ್ಮ ಪರ್ಸನ್ ಹೆಸರನ್ನ ಥಿಂಕ್ ಮಾಡ್ಕೊಳ್ಳಿ, ಅವರ ಫೇಸ್ನ ಥಿಂಕ್ ಮಾಡಿ ಈ ಒಂದು ರೀಡಿಂಗ್ನ ನೀವು ನೋಡ್ಬೋದು. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಿದ್ದಾರೆ ಅಂತ ನೋಡೋಣ. ಇದು ಒಂದು ಜನರಲ್ ರೀಡಿಂಗ್, ಸೊ ಇದು ರೆಸ್ನೇಟ್ ಆದರೆ ಮಾತ್ರ ತಗೊಳ್ಳಿ. ಓಕೆ, ನೀವು ನೆನೆಸ್ಕೊಳ್ತಾ ಇರೋ ಪರ್ಸನ್ ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಿದ್ದಾರೆ, ಫೀಲ್ ಮಾಡ್ತಿದ್ದಾರೆ, ಕರೆಂಟ್ ಎನರ್ಜೀಸ್ ಏನು ಅಂತ ನೋಡೋಣ. ಟೆನ್ ಆಫ್ ಸೋರ್ಡ್ಸ್ ಬಂದಿದೆ, Page of Wands, Nine of Pentacles, Ten of Wands, King of Swords, Temperance, King of Pentacle, Eight of Wands, bottom of the deck the Moon ಬಂದಿದೆ. ಇಲ್ಲಿ ಟೆನ್ ಟೆನ್ ಟೂ ಕಾರ್ಡ್ಸ್ ಬಂದಿದೆ. ನಿಮ್ಮ ಅಥವಾ ಅವರ ಬರ್ಡೇ ಟೆನ್ ಆಗಿರ್ಬೋದು, ಡೇಟ್ ಅಥವಾ ಮಂತ್. ಹಾಗೆಯೇ ಇಲ್ಲಿ I L Y N R J K H V and A P S ತುಂಬ ಲೆಟರ್ಸ್ ಇಲ್ಲಿ ನಂಗೆ ಸಿಗ್ತಾ ಇದೆ. ನಿಮ್ಮ ಹೆಸರು ಅಥವಾ ಅವರ ಹೆಸರಿನ ಮೊದಲ ಅಕ್ಷರ ಆಗಿರ್ಬೋದು. ವೃಷಭ, ಕನ್ಯಾ, ಮಕರ, ಮೀನ, ಕರ್ಕಟಕ, ವೃಶ್ಚಿಕ, ಧನು ಈ ರಾಶಿಗಳಾಗಿರ್ತವೆ. ನಿಮ್ಮ ರಾಶಿ ಅಥವಾ ನಿಮ್ಮ ಪರ್ಸನ್ ರಾಶಿ ಕೂಡ ಆಗಿರ್ಬೋದು. ಇದನ್ನೆಲ್ಲ ರಾಶಿ ಲೆಟರ್ಸ್ನೆಲ್ಲ ಹೊರತುಪಡಿಸಿ ಕೂಡ ನೀವು ಈ ರೀಡಿಂಗ್ನ ನೋಡ್ಬೋದು. ಈ ಒಂದು ರೀಡಿಂಗಲ್ಲಿ ಎನರ್ಜಿ ನಿಮಗೆ ಕನೆಕ್ಟ್ ಆಗ್ತಾ ಇದೆ, ರೆಸ್ನೇಟ್ ಆಗ್ತಾ ಇದೆ ಅಂದರೆ ಈ ರೀಡಿಂಗ್ ನಿಮ್ಮದಾಗಿರುತ್ತೆ. ಓಕೆ, ರೆಸ್ನೇಟ್ ಆಗಿಲ್ಲ ಅಂದರೂ ಕೂಡ ನೀವು ಸ್ಕಿಪ್ ಮಾಡ್ಬೋದು, ಬೇರೆ ವೀಡಿಯೋಸ್ನ ನೋಡ್ಬೋದು. ಯಾಕಂದರೆ ಇಲ್ಲಿ ತುಂಬ ಜನ ಇರ್ತಾರೆ, ತುಂಬ ಸ್ಟೋರೀಸ್ ಇರುತ್ತೆ, ಎಲ್ಲ ರೀಡಿಂಗ್ಸು ಎಲ್ರಿಗೂ ರೆಸ್ನೇಟ್ ಆಗದೇ ಇರಬಹುದು.
ರೆಸ್ನೇಟ್ ಆದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ತಿಳಿಸಿ. ಓಕೆ, ಇವತ್ತಿನ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ನೀವೇನು ಥಿಂಕ್ ಮಾಡ್ತಿದ್ದೀರಾ ನೋಡಿ, ಆ ಒಂದು ಪರ್ಸನ್ ಇವಾಗ ತುಂಬ ಪೇನಲ್ಲಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಈ ಪರ್ಸನ್ ನಿಮ್ಮ ಲೈಫ್ನಲ್ಲಿ ಮೂವ್ ಆನ್ ಆಗಿದ್ದೀರಾ ಅಂತ ತಿಳ್ಕೊಂಡಿದ್ದಾರೆ. ಓಕೆ, ಇಲ್ಲಿ ನೀವು ತುಂಬ ಇಂಡಿಪೆಂಡೆಂಟ್ ಪರ್ಸನ್ ಅಂತ ಅನ್ನಿಸ್ತಾ ಇದೆ. ಹಾಗೆಯೇ ಈ ಪರ್ಸನ್ ಅವ್ರು ಅವ್ರ ಜೊತೆನೇ ತುಂಬ ಆರ್ಗ್ಯುಮೆಂಟ್ ಮಾಡ್ಕೊಳ್ತಾ ಇದ್ದಾರೆ. ಈ ಪರ್ಸನ್ ತುಂಬ ಎನರ್ಜಿ ಹೇಗಿದೆ ಅಂದರೆ ತುಂಬ ಸಿಟ್ಟಲ್ಲಿದ್ದಾರೆ, ಆ್ಯಂಗರಲ್ಲಿದ್ದಾರೆ, ಪೇನಲ್ಲಿದ್ದಾರೆ ಅಂತ ಕಾಣಿಸ್ತಾ ಇದೆ. ನಿಮ್ಮ ಹತ್ರ ಎಲ್ಲ ಒಂದು ವಿಷಯಗಳಿಗೂ ಕಾರಣ ಇದೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಬಹುಶಃ ಅವ್ರ ಅವರ ಜೀವನದಿಂದ ನೀವೇ ಹೊರಗೆ ಬಂದಿದ್ದೀರಾ ಅಥವಾ ಹೊರಗೆ ಬರುವಂಥ ನೆಸಸರಿ ಇತ್ತು ಅಂತ ನನಗನ್ನಿಸ್ತಾ ಇದೆ. ಇಲ್ಲಿ ಎನರ್ಜಿ ಸಿಗ್ತಾ ಇದೆ. ಇಲ್ಲಿ ನೀವೇ breakup ಮಾಡ್ಕೊಂಡಿರ್ಬೋದು ಅಥವಾ ಅವ್ರು breakup ಮಾಡ್ಕೊಂಡಿರ್ಬೋದು. ಈ ಪರ್ಸನ್ಗೆ ಈ ಒಂದು ಸಮಯದಲ್ಲಿ ತುಂಬ ಒಂದು ಫಸ್ಟ್ರೇಷನ್ ಇದೆ ಅಂತ ಹೇಳ್ಬೋದು. ಮನಸ್ಸಲ್ಲಿ ತುಂಬ ಸಿಟ್ಟು, ಆ್ಯಂಗರ್ ಇದೆ. ನೀವು ಹೇಗೆ ಇರಿ, ಎಷ್ಟೇ ಒಳ್ಳೆಯವರಾಗಿರಿ, ಕೆಲವೊಂದು ಸರಿ ನಿಮ್ಮನ್ನೇ ನೀವೇ breakup ಮಾಡ್ಕೊಂಡಿದ್ದೀರಾ, breakup ಗೆ ನೀವೇ ಕಾರಣ ಅನ್ನೋ ಥರ ರಿಜಿಸ್ಟರ್ ಮಾಡಿಬಿಡ್ತಾರೆ. ಓಕೆ, ನೀವು ಎಷ್ಟೇ ಒಳ್ಳೇದು ಮಾಡಿರಿ, ಬಟ್ ನಿಮಗೆ ಆ ರೀತಿ ಆಗೋದೇ ಇಲ್ಲ. ನೀವು breakup breakup ಮಾಡಿಕೊಂಡ್ರೂ ಕೂಡ ನೀವು ಮೂವ್ ಆನ್ ಆಗೋದಕ್ಕಾಗೋದಿಲ್ಲ. ನಿಮಗೆ ಆಲ್ವೇಸ್ ಅವ್ರು ಬೇಕಾಗಿರುತ್ತೆ. ನಿಮ್ಮಿಬ್ಬರ ಮಧ್ಯೆ ಏನೇ ಆರ್ಗ್ಯುಮೆಂಟ್ಸ್ ಆಗಿರ್ಬೋದು, ಏನೇ ಜಗಳಗಳಾಗಿರ್ಬೋದು, ಅದಕ್ಕೆ ನಿಮ್ಮ ಹತ್ರ ಸರಿಯಾದ ಕಾರಣ ಇದೆ, ಸರಿಯಾದ ಉತ್ತರ ಇದೆ. ಇವಾಗ ಅವರು ಅವ್ರಿಗೆ ಅವ್ರಿಗೇ ಪ್ರಶ್ನೆ ಮಾಡ್ಕೊಳ್ತಾ ಇದ್ದಾರೆ, ನೀವು ಹೇಗೆ ಮೂವ್ ಆನ್ ಆಗಿಬಿಟ್ರಿ, ನೀವು ಹೇಗೆ ಮೂವ್ ಮೂವ್ ಆನ್ ಆಗ್ತೀರಾ, ಹೇಗೆ ನನ್ನ ಬಿಟ್ಟು ಹೋಗ್ತೀರಾ ಅಂತ ಅವ್ರಿಗೆ ಅವರೇ ಕೇಳ್ಕೊಳ್ತಾ ಇದ್ದಾರೆ. ಎಷ್ಟು ಧೈರ್ಯ ಇರ್ಬೋದು ನೀವು ನನ್ನ ಬಿಟ್ಟು ಹೋಗೋದಕ್ಕೆ ಅಂತ ಅವ್ರ ಮನಸ್ಸಲ್ಲಿ ತುಂಬ ಸಿಟ್ಟು ಬಿಲ್ಡ್ ಆಗ್ತಾನೇ ಇದೆ, ಜಾಸ್ತಿ ಆಗ್ತಾನೇ ಇದೆ. ನಿಮ್ಮ ಬಗ್ಗೆ ಅವ್ರ ಹತ್ರ ತುಂಬ ಅವ್ರಿಗೆ ತುಂಬ ಅಟ್ರಾಕ್ಷನ್ ಇದೆ ನಿಮ್ಮ ಬಗ್ಗೆ. ನೀವು ಚೇಸ್ ಮಾಡ್ತಾ ಇಲ್ಲ, ಬಟ್ ಅವರೇ ನಿಮ್ಮ ನಿಮ್ಮ ಬಗ್ಗೆ ಅಟ್ರಾಕ್ಟ್ ಆಗ್ತಾ ಇದ್ದಾರೆ. ಹಾಗಾಗಿ ಈ ಪರ್ಸನ್ ನಿಮ್ಮ ಕಡೆ ಬರ್ಬೋದು. ಓಕೆ, ಸೊ ನೀವು ಅವ್ರನ್ನ ಚೇಸ್ ಮಾಡ್ತಾ ಇಲ್ಲ, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟಿದ್ದೀರಾ, ಮಾತಾಡಿಸ್ತಾ ಇಲ್ಲ ಅಂದಾಗ ಆ ಕಡೆ ಇನ್ನೊಂದು ಕಡೆ ಏನಾಗ್ಬಿಡುತ್ತೆ, ಮಾತಾಡಿಸ್ಬೇಕು ಮಾತಾಡಿಸ್ಬೇಕು ಅಥವಾ ಮೋಟಿವೇಶನ್ ಜಾಸ್ತಿ ಆಗುತ್ತೆ. ಸೊ ನಿಮ್ಮ ಹತ್ರ ಮತ್ತೆ ಅವ್ರು ವಾಪಸ್ ಬರೋ ಚಾನ್ಸಸ್ ಇದೆ. ಹಾಗಾಗಿ ಆ ಪರ್ಸನ್ ನಿಮ್ಮ ಹತ್ರ ಬರ್ತಾರೆ. ಓಕೆ, ಅವರಿಗೆ ನೀವು ಒಂಥರ ಮಿಸ್ಟ್ರಿ ಅನ್ನಿಸ್ತಾ ಇದ್ದೀರಾ, ನಿಮ್ಮ ಬಗ್ಗೆ ಅವ್ರಿಗೆ ಇವಾಗ ಏನು ಗೊತ್ತಾಗ್ತಾ ಇಲ್ಲ, ಒಂಥರ ಮಿಸ್ಟ್ರಿ ಅನ್ನಿಸ್ತಾ ಇದ್ದೀರಾ, ನೀವು ಏನು ಮಾಡ್ತಿದ್ದೀರಾ, ಎಲ್ಲಿದ್ದೀರಾ, ಈ ರೀತಿ ಅವ್ರಿಗೆ ಕುತೂಹಲ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಅವ್ರು ನಿಮ್ಮ ಹಿಂದೆ ಬರೋ ಚಾನ್ಸಸ್ ತುಂಬ ಇದೆ. ಓಕೆ, ಈ ಪರ್ಸನ್ ನಿಮ್ಮ ಜೊತೆ ಲಾಂಗ್ ಟರ್ಮ್ ಇರಬೇಕು ಅಂತ ಇದ್ದಾರೆ, ನಿಮ್ಮ ಜೊತೆ ಲಾಂಗ್ ಲೈಫ್ ಇರಬೇಕು ಅಂತಿದ್ದಾರೆ. ಆದರೆ ನಿಮ್ಮ ಜೀವನದಲ್ಲಿ ಏನು ನಡೀತಾ ಇದೆ, ಏನಾಗ್ತಾ ಇದೆ, ಇದೆಲ್ಲ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಈ ಪರ್ಸನ್ ಇವಾಗ ನಿಮ್ಮ ಬಗ್ಗೆ ತುಂಬ ಎಮೋಷ್ನಲ್ ಸ್ಟೇಟಲ್ಲಿದ್ದಾರೆ. ನಿಮ್ಮ ಬಗ್ಗೆ ಅವ್ರಿಗೆ ಆ್ಯಂಗರ್ ಇದೆ, ಫಸ್ಟ್ರೇಷನ್ ಇದೆ, ಎಮೋಷನ್ಸ್ ತುಂಬ ಅಪ್ ಆ್ಯಂಡ್ ಡೌನ್ಸ್ ಆಗ್ತಾಯಿದೆ. ಅವ್ರ ಎಮೋಷನ್ಸ್ ಕೆಲವು ಸಾರಿ ತುಂಬ ಪ್ರೀತಿ ಬರುತ್ತೆ, ಕೆಲವೊಂದು ಸಾರಿ ಕೋಪ ಬರುತ್ತೆ ನಿಮ್ಮ ಬಗ್ಗೆ. ಕೆಲವು ಸಾರಿ ಕ್ಯೂರಿಯಸ್ ಆಗಿರ್ತಾರೆ, ಕುತೂಹಲವಾಗಿರ್ತಾರೆ, ಏನಾಗ್ತದೆ ಏನು ಅಂತ. ಸೋಷಿಯಲ್ ಮೀಡ್ಯಾದಲ್ಲಿ ನಿಮ್ಮ ಬಗ್ಗೆ ಅವರು ನೋಡ್ತಾ ಇರ್ಬೋದು ಅಥವಾ ನಿಮ್ಮ ಕಣ್ಣಿಗೆ ಅವ್ರು ಬಿದ್ದಿರ್ಬೋದು, ಕಾಣಿಸ್ತಾ ಇರ್ಬೋದು. ನಿಮ್ಗೆ ಹೇಗೋ ಒಂದು ಹಿಂಟ್ ಸಿಗ್ಬೋದು ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಿದ್ದಾರೆ ಅಂತ. ಈ ಪರ್ಸನ್ ನಿಮ್ಮ ಜೊತೆ ಕಮಿಟ್ ಆಗಬೇಕು ಅಂತಿದ್ದಾರೆ. ಅವ್ರ ಮನಸ್ಸಲ್ಲಿ ತುಂಬ ಭಾರವಾಗಿದೆ. ಓಕೆ, ಅವ್ರ ಮನಸ್ಸು ತುಂಬ ಭಾರವಾಗಿದೆ. ಈ ಒಂದು separation ಏನಿದೆ ನೋಡಿ, ಅವ್ರಿಗೆ ತುಂಬ ಹೆವಿ ಅನ್ನಿಸ್ತಾ ಇದೆ. ಅವರು ನಿಮ್ಮ ಜೊತೆ ಮಾತಾಡಬೇಕು ಅಂತ ಇದ್ದಾರೆ. ಈ ಪರ್ಸನ್ ನಿಮ್ಮ ಜೊತೆ ಲಾಂಗ್ ಟರ್ಮ್ ಇರಬೇಕು ಅಂತಿದ್ದಾರೆ. ಏನೇ ಸಿಚುವೇಶನ್ ಇರ್ಬೋದು ಅದನ್ನು ಫೇಸ್ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಹಾಗೆಯೇ ಇಲ್ಲಿ ರಿಲೇಷನ್ಶಿಪ್ಪಲ್ಲಿ ಮತ್ತೆ ನಿಮ್ಮ ಜೊತೆ ಲಾಂಗ್ ಟರ್ಮ್ ಇರಬಹುದು ಅಂತ ಅನಿಸ್ತಾ ಇದೆ. With this eight of wands ನೀವು ಆದಷ್ಟು ಬೇಗ ನಿರೀಕ್ಷೆ ಮಾಡ್ಬೋದು ಅವ್ರ ಕಡೆಯಿಂದ ಆ್ಯಕ್ಷನ್ನ. ಈ ಪರ್ಸನ್ ಕಮ್ಯುನಿಕೇಷನ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ತುಂಬ ಬೇಗ ಕಮಿಟ್ಮೆಂಟ್ ಮಾಡ್ತಾರೆ, ಕಮ್ಯುನಿಕೇಷನ್ ಮಾಡ್ತಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಈ ರೀಡಿಂಗ್ ಮುಗಿಯೋದ್ರೊಳಗಡೆ ಅಥವಾ ಮುಗಿದ ಮೇಲೆ ಅವ್ರ ಕಡೆಯಿಂದ ಕಾಲ್ ಮೆಸೇಜ್ ಬರೋ ಚಾನ್ಸಸ್ ತುಂಬ ಇದೆ. ಈ ಪರ್ಸನ್ಗೆ ನಿಜವಾಗ್ಲೂ ಹಾರ್ಟ್ ಬ್ರೇಕ್ ಆಗಿದೆ, ಹಾರ್ಟ್ ಬ್ರೋಕನ್ ಆಗಿದೆ, ಅವರು ತುಂಬ ಪೇನಲ್ಲಿದ್ದಾರೆ. ಇಲ್ಲಿ ಕೆಲವರಿಗೆ ಬ್ಯಾಕ್ ಪೇನ್ ಇದೆ ಅಂತ ಅನ್ನಿಸ್ತಾ ಇದೆ, ಸ್ಪೈನ್ ರಿಲೇಟೆಡ್ ಇಶ್ಯೂಸ್ ಇದೆ ಅಂತ ಅನ್ನಿಸ್ತಾ ಇದೆ. ಇದಿಷ್ಟು ಇವತ್ತಿನ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಿದ್ದಾರೆ, ಏನು ಫೀಲ್ ಮಾಡ್ತಿದ್ದಾರೆ ಅಂತ ಒಂದು ಎನರ್ಜಿ ರೀಡಿಂಗ್. ಸೊ ನಿಮಗೇನಾದರೂ ರೆಸ್ನೇಟ್ ಆದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕು, ಬೇರೆ ಬೇರೆ ಕ್ವಶನ್ಸ್ ಇರುತ್ತೆ, job, money, career related, love relationship related ಆಗಿರ್ಬೋದು ಅಥವಾ ಹೆಲ್ತ್ ಆಗಿರ್ಬೋದು, ಅಥವಾ ನೀವು ಏನೋ ಒಂದು ಚೂಸ್ ಮಾಡೋದಕ್ಕೆ ತುಂಬ ಕನ್ಫ್ಯೂಷನಲ್ಲಿದ್ದೀರಾ ಅಂದರೆ ನೀವು ಪರ್ಸ್ನಲ್ ರೀಡಿಂಗ್ ಬುಕ್ ಮಾಡ್ಕೋಬೋದು. ನನ್ನ WhatsApp ನಂಬರ್ನ ನಾನು ಸ್ಕ್ರೀನ್ ಮೇಲ್ಗಡೆ ಕೊಟ್ಟಿರ್ತೀನಿ, WhatsApp ಮಾಡಿ ನಿಮ್ಮ ಒಂದು ರೀಡಿಂಗ್ನ ಬುಕ್ ಮಾಡ್ಕೊಳ್ಳಿ. ಹಾಗೆಯೇ ಇದೇ ಥರ ರೀಡಿಂಗ್ಸ್ ಬೇಕು ಅಂದರೆ ಈ ರೀಡಿಂಗ್ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೀಡಿಂಗ್ ಹೇಗೆ ಅನ್ನಿಸ್ತು, ರೆಸ್ನೇಟ್ ಆಯ್ತಾ ಇಲ್ವಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ತಿಳಿಸಿ. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ thank you, thank you so much.